ಸರ್, ಏನು ಇವತ್ತು ತಾವು ಸರ್ಕಾರಕ್ಕೆ ಮನವಿಯನ್ನ ಕೊಡ್ತಾ ಇದ್ದೀರಿ.
ಹೌದು
ಇಷ್ಟು ದಿನಗಳವರೆಗೆ ಯಾವುದೇ ಅನುದಾನ ರಹಿತ ಶಾಲೆಗಳಲ್ಲಿ ತಾವು ಕೆಲಸ ಮಾಡಿ ಸಂಸ್ಥೆ ತಮಗೆ ಎಷ್ಟು ಹಣವನ್ನು ಕೊಡುತ್ತೆ ಅಷ್ಟೇ ಹಣಕ್ಕೆ ತೃಪ್ತಿಯಾಗಿ ತಾವು ಇಲ್ಲಿವರೆಗೆ ಕೆಲಸ ಮಾಡ್ತಾ ಬಂದಿದ್ದೀರಿ. ಆದರೆ ಮುಂದಿನ ಜೀವನ ಕಷ್ಟಕರವಾಗುತ್ತೆ ಅಂತಕ್ಕಂಥ ದೃಷ್ಟಿಯಿಂದ ತಾವೆಲ್ಲರೂ ಸೇರಿ ಇವತ್ತು ಸಂಘಟನೆಯಿಂದ ತಾಲೂಕಾ ದಂಡಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಏನು ಮನವಿಯನ್ನ ಕೊಡ್ತಾ ಇದ್ದೀರಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ಅಭಿಪ್ರಾಯದಲ್ಲಿ ಏನು ಹೇಳಲಿಕ್ಕೆ ಬಯಸ್ತೀರಿ?
ಸರ್, ಇಲ್ಲಿವರೆಗೂ ಸರ್ಕಾರ ಹತ್ತೊಂಬತ್ತು ನೂರ ತೊಂಬತ್ತರೈದು ಐದರವರೆಗೆ ಅನುದಾನ ರಹಿತವಾಗಿರ್ತಕ್ಕಂಥ ಶಾಲಾ ಕಾಲೇಜುಗಳಿಗೆ ಅನುದಾನವನ್ನು ಕೊಟ್ಟಿದೆ. ಹತ್ತೊಂಬತ್ತು ನೂರ ತೊಂಬತ್ತೈದರ ನಂತರ ಇಲ್ಲಿವರೆಗೆ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ನಮಗೆ ಶಾಲಾ ಕಾಲೇಜಿನಲ್ಲಿ ದುಡಿತಕ್ಕಂಥ, ಅನುದಾನ ರಹಿತವಾಗಿ ದುಡಿತಕ್ಕಂಥ ಶಾಲಾ ಕಾಲೇಜಿನ ಶಿಕ್ಷಕರಿಗೆ ಅನುದಾನವನ್ನು ಕೊಟ್ಟಿಲ್ಲ. ಹೀಗಾಗಿ ಇಪ್ಪತ್ತೊಂಬತ್ತು ವರ್ಷಗಳ ನಮ್ಮ ಒಂದು ಈ ಬೇಡಿಕೆಯನ್ನು ಪರಿಗಣಿಸಿ ಸರ್ಕ ಈ ಘನ ಸರ್ಕಾರ ನಮಗೆ ಅನುದಾನವನ್ನು ಕೊಡಬೇಕಂತೇಳಿ ನಾವು ಪ್ರಣಾಳಿಕೆಯಲ್ಲಿದೆ.
ಪ್ರಣಾಳಿಕೆಯಲ್ಲಿ
ಎರಡು ಸಾವಿರದ ಹನ್ನೆರಡರವರೆಗೂ ನಾವು ಅನುದಾನ ರಹಿತವಾಗಿರ್ತಕ್ಕಂಥ ಶಾಲಾ ಕಾಲೇಜುಗಳಿಗೆ ಅನುದಾನವನ್ನು ಕೊಡ್ತೇವೆ ಅಂತ ಹೇಳಿ ಘನ ಸರ್ಕಾರದ ಪ್ರಣಾಳಿಕೆಯಲ್ಲಿ ಇದೆ. ಆ ಪ್ರಣಾಳಿಕೆಯ ಪ್ರಕಾರ ನಮಗೆ ಅನುದಾನವನ್ನು ಕೊಡುವುದರ ಮೂಲಕ ನಮ್ಮ ಒಂದು ಬದುಕಿಗೆ ಅವರು ದಾರಿದೀಪ ಆಗಬೇಕಂತೇಳಿ ಘನ ಸರ್ಕಾರಕ್ಕೆ ನಾವು ಒತ್ತಾಯಿಸ್ತಾ ಇದ್ದೇವೆ. ಇವತ್ತು ನಾವು ತಹಸೀಲ್ದಾರ್ ಅವರಿಗೆ ತಹಸೀಲ್ದಾರ್ ಅವರ ಮೂಲಕ ಶಿಕ್ಷಣ ಸಚಿವರಿಗೂ ಹಾಗೂ ಘನ ಮುಖ್ಯಮಂತ್ರಿಗಳಿಗೂ ಮನವಿಯನ್ನು ಈಗಾಗಲೇ ಸಲ್ಲಿಸಿದೆವು ಸರ್.
ಅಕಸ್ಮಾತ್ ಸರ್ಕಾರ ತಮ್ಮ ಮನವಿಯನ್ನ ಪುರಸ್ಕರಿಸಿ ಮುಂದಿನ ದಿನಗಳಲ್ಲಿ ತಮ್ಮ ಬೇಡಿಕೆಯನ್ನ ಈಡೇರಿಸದೇ ಇದ್ದಲ್ಲಿ ತಮ್ಮ ಮುಂದಿನ ನಡೆ ಏನು ಅಂತ?
ನಾವು ಜಿಲ್ಲಾ ಮಟ್ಟದಲ್ಲಿ ಹೋರಾಟವನ್ನು ಮಾಡುವ ಮೂಲಕ, ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡುವುದರ ಮೂಲಕ ನಾವೆಲ್ಲ ಅನುದಾನ ರಹಿತವಾಗಿ ದುಡಿತಕ್ಕಂಥ ಎಲ್ಲ ಸಂಘಟನೆಗಳು, ಅನುದಾನ ರಹಿತವಾಗಿರ್ತಕ್ಕಂಥ ಎಲ್ಲ ಶಾಲಾ ಕಾಲೇಜಿನ ಒಂದು ಆಡಳಿತ ಮಂಡಳಿಗಳು ಹಾಗೂ ಎಲ್ಲ ಶಿಕ್ಷಕರು ಸೇರಿಕೊಂಡು ನಾವು ಹೋರಾಟವನ್ನು ಮಾಡ್ ಮಾಡ್ತೇವೆ ಅಂತ ಹೇಳಿ ಈ ಮೂಲಕ ತಮ್ಮ ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಸರ್, ತಾವು ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿ ತಾವು ಕೂಡ ಶಿಕ್ಷಕರಾಗಿ ಸಾಕಷ್ಟು ವರ್ಷ ಅನುದಾನ ರಹಿತ ಶಾಲೆಯಲ್ಲಿ ತಾವು ಕೂಡ ಕೆಲಸ ಮಾಡಿರ್ತಕ್ಕಂಥದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಾವು ಕೂಡ ಈ ಒಂದು ಮನವಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ತಮ್ಮ ಅಭಿಪ್ರಾಯದಲ್ಲಿ ತಾವೇನು ಹೇಳಲಿಕ್ಕೆ ಬಯಸ್ತೀರಿ?
ಸರ್, ನಮ್ಮ ಅಭಿಪ್ರಾಯ ಏನಪ್ಪಾ ಅಂದ್ರೆ, ಸರ್ಕಾರ ಅವರೇ ಹೇಳಿದೆ ಪ್ರಣಾಳಿಕೆಯಲ್ಲಿ, ನಾವ್ ಎರಡ್ ಸಾವಿರದ ಹನ್ನೆರಡರ ತನಕ ಪಿ ಯು ಸಿ ವರೆಗೆ ಎ ಸಿ ಎಸ್ ಟಿ ಮ್ಯಾನೇಜ್ಮೆಂಟ್ಗೆ ನಾವು ಅನುದಾನ ಕೊಡ್ತೇವೆ ಅಂತ ಅವರೇ ಹೇಳಿದ್ದಾರೆ. ಸೊ ಅವರೇ ಹೇಳಿದ ಮೇಲೆ ಅವ್ರ ಅನುದಾನವನ್ನ ಕೊಡಬೇಕು ಒಂದು. ಎರಡನೇದು, ಇದು ಕನ್ನಡ ನಾಡು. ಕನ್ನಡ ನಾಡಿರೋದ್ರಿಂದ ಕನ್ನಡ ಉಳಿಬೇಕು. ಕನ್ನಡ ಉಳಿಬೇಕಾದ್ರೆ ಕನ್ನಡ ಶಾಲೆಗಳು ಉಳಿಬೇಕು. ಅದಕ್ಕೋಸ್ಕರ.